ಕೋವಿಡ್ ಲಾಕ್ಡೌನ್ ನಂತರ ದೇವಾಲಯ ಬಾಗಿಲು ತೆರೆದಿದ್ದು, ಮಂಗಳವಾರ ಅಂಗಾರಕ ಸಂಕಷ್ಟಿ ಹಿನ್ನೆಲೆಯಲ್ಲಿ ಜಿಲ್ಲೆಯ ಗಣೇಶನ ದೇವಾಲಯಗಳಲ್ಲಿ ಭಕ್ತರ ಜಾತ್ರೆಯೇ ಕಂಡುಬಂತು. ಇಡಗುಂಜಿ, ಗೋಕರ್ಣ, ಅಮದಳ್ಳಿ, ಶಿರಸಿಯ ದೊಡ್ಡ ಗಣಪತಿ ಸೇರಿದಂತೆ ಜಿಲ್ಲೆಯ ದೇವಸ್ಥಾನಗಳಲ್ಲಿ ಸಹಸ್ರಾರು ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿ ಶ್ರೀ ಗಣೇಶನ ದರ್ಶನ ಪಡೆದರು. ಪುರಾಣ ಪ್ರಸಿದ್ಧ ಇಡಗುಂಜಿ ಕ್ಷೇತ್ರದಲ್ಲಿ ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿಯಂದು ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಸಿದ್ಧಿವಿನಾಯಕನ ದರ್ಶನ ಪಡೆದರು. ಕೊರೊನಾ ಲಾಕ್ಡೌನ್ ಸಡಿಲಿಸಿ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತರಿಗೆ ಸೇವೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದರಿಂದ ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದ ಮುಂಜಾನೆ 5 ಗಂಟೆಯಿಂದಲೇ ಭಕ್ತರು ದರ್ಶನಕ್ಕೆ ಆಗಮಿಸಿದ್ದರು. ಸುಮಾರು 35,000ಕ್ಕೂ ಹೆಚ್ಚು ಭಕ್ತರು ದೇವರ ದರ್ಶನ ಪಡೆದರು. ಜಿಲ್ಲಾ ನ್ಯಾಯಾಧೀಶರ ಮಾರ್ಗದರ್ಶನದಲ್ಲಿ ಪರಂಪರಾಗತ ಅರ್ಚಕರಿಂದ ಧಾರ್ಮಿಕ ವಿಧಿವಿಧಾನಗಳು ನಡೆದವು. ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಸೇವೆಗಳಿಗೆ ಅವಕಾಶ ಮಾಡಿದ್ದರಿಂದ ಗಣಹೋಮ, ಸತ್ಯ ಗಣಪತಿ ವ್ರತ, ಪಂಚಾಮೃತ ಅಭಿಷೇಕ, ದುರ್ವಾರ್ಚನೆ, ಕುಂಕುಮಾರ್ಚನೆ ಸೇವೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದವು. ಪ್ರಧಾನ ಅರ್ಚಕ ವೇದಮೂರ್ತಿ ಮಂಜುನಾಥ್ ಭಟ್, ವೇದಮೂರ್ತಿ ವಿಷ್ಣು ಭಟ್, ನರಸಿಂಹ ಭಟ್ ಹಾಗೂ ಅರ್ಚಕ ವೃಂದದವರಿಂದ ಕಾರ್ಯಕ್ರಮಗಳು ನಡೆದವು.
ಸಂಕಷ್ಟಿಯಲ್ಲಿ ಅತ್ಯಂತ ಅಪರೂಪವಾದಂತಹ ಅಂಗಾರಕ ಸಂಕಷ್ಟಿ ಕರೋನಾ ಮಹಾಮಾರಿಯ ನಂತರ ಒಂದು ಸೇವಾ ವಿನಿಯೋಗಗಳು ಮಹಾಗಣಪತಿಗೆ ಭಕ್ತರಿಂದ ಸಮರ್ಪಿಸಲ್ಪಡ್ತಾ ಇದೆ. ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂತಹ ಸಿ ರಾಜಶೇಖರ್ ಅವರ ಒಂದು ಮಾರ್ಗದರ್ಶನ ನಿರ್ದೇಶನದಂತೆ ಇಲ್ಲಿಯ ಆಡಳಿತ ಮಂಡಳಿ ಸಕಲ ವ್ಯವಸ್ಥೆಗಳನ್ನು ಕೈಗೊಂಡಿದೆ. ನಮ್ಮ ಪರಂಪರಾಗತ ಅರ್ಚಕ ಕುಟುಂಬದವರು ಪರಂಪರೆಯಂತೆ ಭಕ್ತರ ಗಣಹೋಮ, ವ್ರತಕಥೆಗಳು, ಫಲ ಸಮರ್ಪಣೆ, ಅರ್ಚನೆ, ಅಭಿಷೇಕ, ಮಂಗಳಾರತಿ, ವಿಧ ವಿಧವಾದಂತಹ ಸೇವಾ ವಿನಿಯೋಗಗಳನ್ನು ಇಂದು ಆ ಸ್ವರ್ಣ ಕಿರೀಟ ಮತ್ತು ಮುಖವಾಡದಿಂದ ಅಲಂಕೃತನಾಗಿರತಕ್ಕಂತಹ ಆ ಅಂಗಾರಕ ಸಂಕಷ್ಟಹರ ಮಹಾಗಣಪತಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಇನ್ನು ಸುಮಾರು 200ಕ್ಕೂ ಹೆಚ್ಚು ಅಷ್ಟದ್ರವ್ಯ ಗಣಹೋಮ ಸೇವೆ, 50ಕ್ಕೂ ಹೆಚ್ಚು ಸತ್ಯ ಗಣಪತಿ ವ್ರತ ಕಥೆಗಳು ಹಾಗೂ 35 ಕ್ವಿಂಟಲ್ ಪಂಚಕಜ್ಜಾಯ ಸೇವೆಗಳು ನಡೆದವು. ಕೊರೊನಾ ಲಾಕ್ಡೌನ್ ನಂತರ ಪ್ರಥಮ ಅಂಗಾರಕಿ ಚತುರ್ಥಿಯಾಗಿದ್ದರಿಂದ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಗಳಿಂದ ಇಡಗುಂಜಿಗೆ ಹರಿದು ಬಂದ ಭಕ್ತ ಸಾಗರವೇ ಕಂಡುಬಂತು.
ಒಂದು ಶುಭ ಸಮಾಚಾರ ಏನೆಂದರೆ, ಇಡಗುಂಜಿಯಲ್ಲಿ ಗಣಪತಿಗೆ ಪಂಚಖಾದ್ಯ ಅತಿ ಪ್ರಿಯವಾದಂಥದ್ದು. ಅಂಗಾರಕ ಸಂಕಷ್ಟಿ ನಿನ್ನೆಯಷ್ಟೇ ಎಲ್ಲ ಸೇವೆಗಳು ಪ್ರಾರಂಭವಾಗಿದ್ದು, ಎರಡನೇ ದಿನವಾದ ಇಂದು ಅತಿ ಹೆಚ್ಚಿಗೆ ಪಂಚಖಾದ್ಯವನ್ನು ಅತಿ ಹೆಚ್ಚು ಭಜಕರು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಗಣಪತಿಯ ದರ್ಶನವನ್ನು ಮಾಡಿದ್ದಾರೆ. ಭಕ್ತಿಭಾವದಿಂದ ಗಣಪತಿಯ ಆರಾಧನೆಯನ್ನು ಮಾಡಿ ಕೃತಾರ್ಥರಾಗಿದ್ದಾರೆ.
ಇನ್ನು ಕಾರವಾರದ ಅಮದಳ್ಳಿಯಲ್ಲಿಯೂ ಕೂಡ ಭಕ್ತಗಣದ ಸಂಖ್ಯೆ ಹೆಚ್ಚಿತ್ತು. ದೇವಸ್ಥಾನದ ಆವರಣದಲ್ಲಿ ಎಲ್ಲಿ ನೋಡಿದ್ರೂ ಭಕ್ತರ ದಂಡೆ ಕಂಡುಬಂತು. ಮುಂಜಾನೆಯಿಂದಲೇ ಭಕ್ತರು ಅಮದಳ್ಳಿ ಗಣಪನ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ರು. ಅಭಿಷೇಕ, ದೀಪ ಸೇವೆ, ಮಂಗಳಾರತಿ, ಹಣ್ಣು ಕಾಯಿ ಸೇವೆಯನ್ನ ಗಣಪನಿಗೆ ಅರ್ಪಿಸಿದ್ರು. ದೇವಾಲಯ ಆಡಳಿತ ಸಮಿತಿ ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿತ್ತು. ಹಾಗೆ ಶಿರಸಿ ನಗರದ ರಾಯರಪೇಟೆಯಲ್ಲಿರುವ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದಲೇ ಭಕ್ತರು ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ವಿಘ್ನ ವಿನಾಯಕನ ದರ್ಶನ ಪಡೆದರು. ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಭಕ್ತಾದಿಗಳು ಹಣ್ಣುಕಾಯಿ ಮಾಡಿಸಿ ದೇವರ ಕೃಪೆಗೆ ಪಾತ್ರರಾದರು. ಮಂಗಳವಾರದ ಸಂಕಷ್ಟಿಯಾಗಿದ್ದರಿಂದ ಭಾರೀ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿದ್ರು.